ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕೊಣ್ಣೂರು ಗ್ರಾಮದಲ್ಲಿ ಕೃಷಿ ಇಲಾಖೆ ವತಿಯಿಂದ ರೈತರ ನಡೆ ಕೃಷಿ ಸಾವಯವ ಕಡೆ ಕಾರ್ಯಕ್ರಮ ಚಾಲನೆ. ಯಡ್ರಾಮಿ ತಾಲೂಕಿನ ಕೊಣ್ಣೂರು ತಾಂಡದಲ್ಲಿ ಜೀವರ್ಗಿ ಮತ್ತು ಯಡ್ರಾಮಿ ತಾಲೂಕು ಕೃಷಿ ಇಲಾಖೆ ಸಹಾಯಕ ಕೃಷಿ ಅಧಿಕಾರಿಗಳ ಮಾರ್ಗದರ್ಶನದ ಮೇರೆಗೆ ರೈತ ನಡೆ ಕೃಷಿ ಸಾವಯವ ಕಡೆ ಎನ್ನುವ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೊಣ್ಣೂರು ಗ್ರಾಮದ ಸಮಸ್ತ ರೈತರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿ ಪದ್ಧತಿಯ ಬಗ್ಗೆ ರೈತರಿಗೆ ಮಾಹಿತಿಯನ್ನು ನೀಡಲಾಯಿತು. ಎರೆಹುಳು ಗೊಬ್ಬರದ ಬಗ್ಗೆ ಮತ್ತು ಮಣ್ಣು ಪರೀಕ್ಷೆ ಹಾಗೂ ಮಾಗಿ ಉಳುಮೆ, ಬೀಜೋಪಚಾರ, ಬೇವಿನ ಎಣ್ಣೆ ಮತ್ತು ಬುರಾನ್ ಜಿಂಕ್, ನೀರು ಸಂರಕ್ಷಣೆ ಹಾಗೂ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲು ಸಂಯುಕ್ತ ಗೊಬ್ಬರ ಬಳಸಲು ಕೊಣ್ಣೂರು ತಾಂಡಾದ ರೈತರಿಗೆ ಸಾವಯವ ಕೃಷಿ ತಂಡ ಬೇಡ ಬಿಆರ್ಸಿಯವರು ಬಸವರಾಜ್ ಪಾಟೀಲ್, ದೇವೇಂದ್ರ ಗಜಕೋಶ, ಸೈದಪ್ಪ ಗುತ್ತೇದಾರ್, ಸಿಆರ್ಪಿ ಭೀಮನಗೌಡ್ ಪಾಟೀಲ್, ಸಿದ್ದಣ್ಣ ಸೋಮನಾಳ್ ಅವರು ರೈತರಿಗೆ ತರಬೇತಿ ನೀಡಿದರು ಎಂದು ಚಂದ್ರಶೇಖರ್ ರಾಥೋಡ್ ಕೊಣ್ಣೂರು ಅವರು ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಕೊಣ್ಣೂರ ಗ್ರಾಮದ ಎಲ್ಲ ರೈತ ಬಾಂಧವರಲ್ಲಿ ನಮಸ್ಕರಿಸುತ್ತಾ, ಈ ಜಿಲ್ಲಾ ಪಂಚಾಯತ್ ಕಲಬುರಗಿ, ತಾಲೂಕು ಪಂಚಾಯತ್ ಜೇವರ್ಗಿ, ಕೃಷಿ ಇಲಾಖೆ ಜೇವರ್ಗಿಯ ಸಹಯೋಗದಲ್ಲಿ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಭಿಯಾನ ಅಂದ್ರೆ ಇದರ ಉದ್ದೇಶ ಏನು ಅಂತಂದ್ರ ರೈತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ರೈತರಿಗೆ ಅರಿವು ಮೂಡಿಸ್ಬೇಕಪ್ಪ ಅಂತಂದ್ರೆ ಹೆಂಗ ಅರಿವು ಮೂಡಿಸ್ಬೇಕು ಅಂತಂತಂದ್ರ, ಇವೆಲ್ಲ ಡಿ ಎ ಪಿ ಯೂರಿಯಾನ ಎಲ್ಲ ಒಟ್ಟು ಬ್ಯಾನ್ ಮಾಡಿದ. ನೀವೇನು ಎಣ್ಣೆ ಹೊಡಿತೀರಿ, ಅವುಗಳಿಂದ ರೋಗ ರುಜಿನಗಳು ಉಂಟಾಗತ್ತದ. ಅದರ ಸಲುವಾಗಿ ನಾವು ಸಾವಯವದತ್ತ ಆ, ಹೆಜ್ಜೆ ಇಡಬೇಕು. ಸಾವಯವದತ್ತ ಹೆಜ್ಜೆ ಇಡಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರ ಮಣ್ಣು ಮಾದರಿ ಪರೀಕ್ಷೆ ಮಾಡಬೇಕು. ಮಣ್ಣು ಮಾದರಿ ಪರೀಕ್ಷೆ, ಈಗ ನಮ್ಗೆ ಆರಾಮಿದ್ದಿಲ್ಲ ಅಂತಂತಂದ್ರೆ ದವಾಖಾನೆಗೆ ಹೋಗ್ತೀವಿ. ದವಾಖಾನೆಗೆ ಹೋದಾಗ ಡಾಕ್ಟರ್ ಏನ್ ಮಾಡ್ತಾನೆ ಫಸ್ಟ್ ಅಂತ ಕೇಳಿದ್ರೆ ಬ್ಲಡ್ ಟೆಸ್ಟ್ ಮಾಡ್ತಾನೆ, ಹೌದಾ ಇಲ್ಲ? ಫಸ್ಟಿಗೆ ಬ್ಲಡ್ ಟೆಸ್ಟ್ ಮಾಡ್ತಾನೆ ಇಲ್ಲ? ಹಂಗ ಬ್ಲಡ್ ಟೆಸ್ಟ್ ಮಾಡಿ ಎಲ್ಲರಿಗೆ ಏನ್ ಕೊಡ್ತಾನವ? ಗುಳಿಗಿ, ಎಣ್ಣೆ, ಯಾವ್ಯಾವ ಏನೇನು ರೋಗದ ಆ ರೋಗ ಕಂಡು ಹಿಡಿದಕ್ಕೆ ಬ್ಲಡ್ ಟೆಸ್ಟ್ ಮಾಡ್ತಾನ. ಹಂಗ ಈಗ ನಾವು ಏನೇ ಮುಂದೆ ಬಿತ್ತು ಬೆಳಿಗ್ಗೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಕಡ್ಡಾಯವಾಗಿ. ಮೂರು ವರ್ಷಕ್ಕೊಮ್ಮೆ ಮಣ್ಣು ಪರೀಕ್ಷೆ ಮಾಡಿ ಮಣ್ಣಿಗೆ ಈಗಾಗಲೇ ಸಾಕಷ್ಟು ಇವ್ರು ಸರ್ ಹೇಳಿದಂಗ ಡಿ ಎ ಪಿ.